ಹಚ್ಚೋಣ ಬನ್ನಿ ಕಾರ್ತೀಕ ದೀಪ, ಹಚ್ಚೋಣ ಹೃದಯದಿ ಭಕ್ತಿ ದೀಪ. ಹಚ್ಚೋಣ ಬನ್ನಿ ಕಾರ್ತೀಕ ದೀಪ, ಹಚ್ಚೋಣ ಹೃದಯದಿ ಭಕ್ತಿ ದೀಪ. ಹೆಚ್ಚಿಸು ನಿನ್ನಲ್ಲಿ ಶ್ರದ್ಧೆ ಭಕ್ತಿ ಎಂದು, ಹೆಚ್ಚಿಸು ನಿನ್ನಲ್ಲಿ ಶ್ರದ್ಧೆ ಭಕ್ತಿ ಎಂದು, ನೆಚ್ಚೆಯವ ನಡಿಯ ಹಚ್ಚುವ ದೀಪ, ನೆಚ್ಚೆಯವ ನಡಿಯ ಹಚ್ಚುವ ದೀಪ, ಹಚ್ಚುವ ದೀಪ ಕಾರ್ತೀಕ ದೀಪ, ಕಾರ್ತೀಕ ದೀಪ. ಪರಶಿವನ ದಿವ್ಯ ಸಾನ್ನಿಧ್ಯದಲ್ಲಿ ಸರಸರ ದೀಪಗಳ ಹಚ್ಚೋಣ. ಪರಶಿವನ ದಿವ್ಯ ಸಾನ್ನಿಧ್ಯದಲ್ಲಿ ಸರಸರ ದೀಪಗಳ ಹಚ್ಚೋಣ. ಕರಮುಗಿದು ಶಿರಬಾಗಿ ನಮಿಸೋಣ, ಕರಮುಗಿದು ಶಿರಬಾಗಿ ನಮಿಸೋಣ. ಕರವ ಪಿಡಿದೆತ್ತು ಎನ್ನೋಣ, ಕರವ ಪಿಡಿದೆತ್ತು ಎನ್ನೋಣ. ಹಚ್ಚೋಣ ಬನ್ನಿ ಕಾರ್ತೀಕ ದೀಪ, ಹಚ್ಚೋಣ ಹೃದಯದಿ ಭಕ್ತಿ ದೀಪ, ಭಕ್ತಿ ದೀಪ. ತುಳಸಿ ದಾಮೋದರರ ಮುಂದೆ ಹೊಳೆವ ದೀಪದ ಸಾಲು ಹಚ್ಚೋಣ. ತುಳಸಿ ದಾಮೋದರರ ಮುಂದೆ ಹೊಳೆವ ದೀಪದ ಸಾಲು ಹಚ್ಚೋಣ. ನಳಿನ ಕಾಂತಿಯಲಿ ದೇವನ ಪಾಡುತ್ತ, ನಳಿನ ಕಾಂತಿಯಲಿ ದೇವನ ಪಾಡುತ್ತ, ಅಳಿವಿಲ್ಲದ ಲೋಕ ಬೇಡೋಣ, ಅಳಿವಿಲ್ಲದ ಲೋಕ ಬೇಡೋಣ. ಹಚ್ಚೋಣ ಬನ್ನಿ ಕಾರ್ತೀಕ ದೀಪ, ಹಚ್ಚೋಣ ಹೃದಯದಿ ಭಕ್ತಿ ದೀಪ, ಭಕ್ತಿ ದೀಪ. ತುಪ್ಪದ ದೀಪ ಘಮಘಮಿಸೋ ದೀಪ, ತುಪ್ಪದ ದೀಪ ಘಮಘಮಿಸೋ ದೀಪ, ಅಪ್ಪಟಾನಂದನ ರೂಪವೀ ದೀಪ, ಅಪ್ಪಟಾನಂದನ ರೂಪವೀ ದೀಪ. ಒಪ್ಪ ಓರಣೆಯಿಂದ ರಂಗೋಲಿಸುತ್ತ, ಒಪ್ಪ ಓರಣೆಯಿಂದ ರಂಗೋಲಿಸುತ್ತ, ತಪ್ಪದೇ ಹೊಳೆದು ಮೆರಗೀವ ದೀಪ, ತಪ್ಪದೇ ಹೊಳೆದು ಮೆರಗೀವ ದೀಪ. ಹಚ್ಚೋಣ ಬನ್ನಿ ಕಾರ್ತೀಕ ದೀಪ, ಹಚ್ಚೋಣ ಹೃದಯದಿ ಭಕ್ತಿ ದೀಪ, ಭಕ್ತಿ ದೀಪ, ಭಕ್ತಿ ದೀಪ.
ನರ್ತಿಸುತ್ತ ಗಾಳಿಗೆ ಕುಣಿವ ದೀಪ, ನರ್ತಿಸುತ್ತ ಗಾಳಿಗೆ ಕುಣಿವ ದೀಪ, ಪ್ರಾರ್ಥಿಸುವವರ ಅಭೀಷ್ಟ ಕೊಡುವ ದೀಪ. ನರ್ತಿಸುತ್ತ ಗಾಳಿಗೆ ಕುಣಿವ ದೀಪ, ಪ್ರಾರ್ಥಿಸುವರಭೀಷ್ಟ ಕೊಡುವ ದೀಪ. ಪ್ರಾರ್ಥಪ್ರಿಯ ಬಾಲಗೋಪಾಲ ವಿಠಲನಲಿ, ಪಾರ್ಥಪ್ರಿಯ ಬಾಲಗೋಪಾಲ ವಿಠಲನಲಿ ಪ್ರಾರ್ಥಿಸುತ್ತ ಹಚ್ಚೋಣ ದೀಪ. ಪಾರ್ಥಪ್ರಿಯ ಬಾಲಗೋಪಾಲ ವಿಠಲನಲಿ ಪ್ರಾರ್ಥಿಸುತ್ತ ಹಚ್ಚೋಣ ದೀಪ. ಹಚ್ಚೋಣ ಬನ್ನಿ ಕಾರ್ತೀಕ ದೀಪ, ಹಚ್ಚೋಣ ಹೃದಯದಿ ಭಕ್ತಿ ದೀಪ, ಭಕ್ತಿ ದೀಪ, ಭಕ್ತಿ ದೀಪ, ವಿರಕ್ತಿ ದೀಪ. ಹಚ್ಚೋಣ ಬನ್ನಿ, ಹಚ್ಚೋಣ ಬನ್ನಿ ಕಾರ್ತೀಕ ದೀಪ, ಕಾರ್ತೀಕ ದೀಪ, ಭಕ್ತಿಯ ದೀಪ, ಶ್ರದ್ಧೆಯ ದೀಪ. ಧನ್ಯವಾದಗಳು.